ಮೋನಿಕಾ, ನಿನಗೆ ಎರಡು ಸೀರೆ ಕೊಡುವಷ್ಟರಲ್ಲಿ ನನಗಂತೂ ಸಾಕು ಸಾಕಾಗಿ ಹೋಯಿತು. ಅದೇನೋ ಅಂತಾರಲ್ಲ, ಹೆಣ್ಮಕ್ಳನ್ನು ಓದು ಓದು ಬಟ್ಟೆಯಲ್ಲಿ ಬಿಡಬಾರ್ದಂತೆ, ಎಮ್ ಎಮ್ಮೆಗಳನ್ನು ಓದು ನೀರಲ್ಲಿ ಬಿಡಬಾರ್ದಂತೆ ಅನ್ನುವ ವಾಕ್ಯ ಸುಳ್ಳಲ್ಲ ನೋಡು.
ಏನ್ ರಾಜೇಶ್, ನನಗೆ ಎಮ್ಮೆ ಎನ್ನುವಿರಾ? ಅದಕ್ಕೆ ನಿಮ್ ಜೊತೆಗೆ ಬರಲು ಒಪ್ಪಿರ್ಲಿಲ್ಲ ನಾನು.
ಹುಡುಗಾಟ ಮಾಡಿದ ಕಣೆ, ಅಷ್ಟೇಕೆ ಕೋಪವಾದೆಯಾ? ಯಾಕೆ ಮೋನಿಕಾ, ನಿನ್ನ ಮುಖದಲ್ಲಿ ಮಂದಹಾಸವಿಲ್ಲ ಅಂತ ಕಾಣುತ್ತೆ. ಯಾಕೆ ನಾನು ಕೊಡಿಸಿದ ಸೀರೆ ನಿನಗೆ ಇಷ್ಟ ಆಗಲಿಲ್ಲವೇನೋ? ನೀನು ಎಷ್ಟೇ ಆದರೂ ರಾಜ್ಯ ವೈಭೋಗದಲ್ಲಿ ರಾಣಿ ಥರ ಮೆರೆದ ಮೆರೆದವಳಲ್ವ ನೀನು?
ರೇಷ್ಮೆ ಸೀರೆ ಬಿಟ್ಟು ಮೈತುಂಬ ಬಂಗಾರ ಹಾಕಿಕೊಂಡ್ರೆ ಬದುಕು ಬಂಗಾರವಾಗೋದಿಲ್ಲ ರೀ. ಮನಸ್ಸಿಗೆ ನೆಮ್ಮದಿ ಇದ್ರೆ ಮಾತ್ರ ಬಾಳು ಬಂಗಾರವಾಗೋದು. ನನಗೆ ಬೇಕಾಗಿರೋದೊಂದೇ, ತಾಯಿಯಂತೆ ಪ್ರೀತಿ, ತಂದೆಯಂತೆ ಜವಾಬ್ದಾರಿ, ಅಣ್ಣನಂತೆ ರಕ್ಷಣೆ, ಅಕ್ಕನಂತೆ ಮಮತೆ ತೋರಿದ್ರೆ ಅದೇ ನನಗೆ ವೈಭೋಗ.
ನಿನ್ನಂಥ ಸತಿಯನ್ನು ಪಡೆದ ನಾನೇ ಗ್ರೇಟ್ ಅಂತ ಕಾಣುತ್ತೆ. ತಾಯಿ ಅಂತ ಮಮತೆ ತೋರುವೆ, ಪ್ರೇಮಿಯಂತೆ ಪ್ರೀತಿಸುವೆ, ಮಗಳಂತೆ ಮುದ್ದಾಡಿಸಿ ಮಗುವಿನಂತೆ ಕಾಪಾಡುವೆ. ಅಷ್ಟೇ ಅಲ್ಲ, ನಿನ್ನ ಹೃದಯದಲ್ಲಿ ಇಷ್ಟು ನನ್ನ ಪೂಜಿಸುವೆ ನಿನ್ನನ್ನು.
ನನ್ನ ಮೇಲೆ ನಿಮಗೆ ಅಷ್ಟೊಂದು ಪ್ರೀತಿನ? ನಿಮ್ಮನ್ನ ಪ್ರೀತಿಸಿ ನಾನು ಮದುವೆ ಆದದ್ದಕ್ಕೂ ನನ್ನ ಜೀವನ ಪಾವನವಾಯಿತು ರೀ. ಆ ದೇವರು ನನಗೆ ಒಳ್ಳೆಯ ಲೈಫ್ ಪಾರ್ಟ್ನರನ್ನೇ ಕಲ್ಪಿಸಿದ್ದಾನೆ. ಆ ದೇವರಿಗೆ ಎಷ್ಟು ನಮಿಸಿದ್ರೂ ಸಾಲದು.
ನನ್ನಂಥ ಅದೃಷ್ಟಶಾಲಿ ಇನ್ನೊಬ್ಬರಿಲ್ಲ ಅಂತ ಕಾಣತ್ತೆ. ಯಾಕಂದ್ರೆ ನಿನ್ನ ಮದುವೆಯಾಗಲು ಎಷ್ಟೋ ಜನ ಗಂಡುಗಳು ನಿನ್ನ ಮದುವೆಯಾಗಲು ಎಷ್ಟೋ ಜನ ಗಂಡುಗಳು ತುದಿಗಾಲಲ್ಲಿ ನಿಂತರೂ ಸಹಿತ ಅವರೆಲ್ಲರನ್ನು ತಿರಸ್ಕರಿಸಿ, ನಿನ್ನ ಮನೆಯವರನ್ನು ಸಹಿತ ತಿರಸ್ಕರಿಸಿ ನನ್ನ ಬಹಳ ಸಂಗಾತಿಯಾಗಿ ಒಪ್ಪಿದೆಯಲ್ಲ, ನನ್ನ ಪೂರ್ವ ಜನ್ಮದ ಪುಣ್ಯ ಅಂತ ಕಾಣುತ್ತೆ.
ನಿಮ್ಮ ಪುಣ್ಯನೋ ಇಲ್ಲ ನನ್ನ ಪುಣ್ಯನೋ, ಒಟ್ನಲ್ಲಿ ನನ್ನನ್ನು ಒಪ್ಪಿ ನನ್ನ ಬಾಳ ಬೆಳಗಲು ಕೈ ಒಟ್ನಲ್ಲಿ ನನ್ನ ಬಾಳು ಬೆಳಗೋದಕ್ಕೆ ಅಂತ ನನಗೊಂದು ಬಾಳು ಕೊಟ್ರಲ್ಲ, ನನಗಷ್ಟೇ ಸಾಕು.
ಬಾಳ ಕೊಟ್ಟ ಈ ಮನ್ಮಥನ ಆಸೆಯನ್ನು ಈಡೇರಿಸದೆ ಹಾಗೆ ಉಂಟಲ್ಲ ಕಣೆ.
ಯಾವುದು ರೀ ಆ ನಿಮ್ಮ ಆಸೆ? ಮೀನಿಗೆ ಈಜುವ ಆಸೆ, ಹಕ್ಕಿಗೆ
ಹಕ್ಕಿಗೆ ಹಾರುವ ಆಸೆ, ಮೀನಿಗೆ ಈಜುವ ಆಸೆ, ಈ ನಿನ್ನ ಮುದ್ದಾದ ಕೆನ್ನೆಗೆ ಒಂದು ಮುತ್ತು ಕೊಡುವ ಆಸೆ.
ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ. ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ, ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ.
ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ, ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ, ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ. ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ, ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ, ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ. ನೀ ಬಳಿ ಬಂದರೆ ಮುಡಿಸುವೆ ಸೀರೆ ಸಿಂಗಾರಿ, ನಾ ಕೊಡಿಸುವೆ ನವಿಲುಗರಿ. ಮದುಮಗಳಾಗಿ ಬಂದರೆ ಸಾಕು ಸಿಂಗಾರಿ, ನಾ ಮದುವೆಗೆ ತಯಾರಿ. ನೋಡುವೊಮ್ಮೆ ಈ ಬಡವನ ಪ್ರೀತಿಗೆ ಸಾಹುಕಾರನ, ಕಾಯುವೆ ಪ್ರತಿದಿನ ನಿನ್ನ ಕಾವಲುಗಾರನ, ಕಾಯುವೆ ಪ್ರತಿದಿನ ನಿನ್ನ ಕಾವಲುಗಾರನ. ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ, ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ, ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ. ಹೆಜ್ಜೆಯ ನುಡಿತ ಆತನ ಸೆಳೆತ ತಕದಿಮಿತ ಪಾಕೇಳು ಸಂಗೀತ, ಹೃದಯದ ಮಿಡಿತ ನೀ ನನ್ನ ಸ್ವಂತ ಹೂವಂತ ಬರೆದಾಯ್ತು ಭಗವಂತ. ನಿನ್ನ ಅಭಿಮಾನಿಯಾಗುವೆ ಪ್ರೀತಿಯಿಂದ ನಾ ಚಲುವೆ ಕನ್ನಡತಿಗೆ ನನ್ನ ಕಾಡಿಗೆ ಕೊಡಿಸುವೆ, ಚಲುವೆ ಕನ್ನಡತಿಗೆ ನನ್ನ ಕಾಡಿಗೆ ಕೊಡಿಸುವೆ. ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ. ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ. ಲಾ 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 ಲಾ.
ಹಾ ಮೋನಿಕಾ, ಸ್ವಲ್ಪ ಕೆಲಸವಿದೆ, ನೀನು ಮನೆಗೆ ನಡಿ, ತಕ್ಷಣ ಮುಗಿಸಿಕೊಂಡು ಬರುತ್ತೇನೆ.
ಸರಿ, ಆದಷ್ಟು ಬೇಗ ಬಂದ್ಬಿಡಿ.